ನಮಸ್ಕಾರ, ಹೇಗಿದ್ದೀರಾ? ಎಂಚುಲ್ಲಾರ್ ಮತ್ತೆ ವಿಶೇಷ, ನಿಮಗೆ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಹೇಳಿ ನನ್ಗೀಗ. ಒಂದು, ಎರಡು, ಮೂರು, ನಾಲ್ಕು. ಈ ಪ್ರಶ್ನೆನ ನಾನು ಯಾಕೆ ನಿಮಗೆ ಕೇಳ್ತಾ ಇದ್ದೀನಿ ಅಂತ ಈ ವಿಡಿಯೋದ ಕೊನೆಯಲ್ಲಿ ಗೊತ್ತಾಗ್ತಾ ಗೊತ್ತಾಗ್ತಾ ಹೋಗುತ್ತೆ. ಈ ಫ್ರೆಂಡ್ಸ್ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ನಮ್ಗೇನಾದ್ರೂ ಬೇಜಾರಾಗ್ತಾ ಇದೆ ಅಥವಾ ನಾವು ದುಃಖದಲ್ಲಿದ್ದೀವಿ ಅಂದ ತಕ್ಷಣ ಓಡೋಡ್ ಬರ್ತಾರಲ್ಲ, ನಮ್ಮ ಪ್ರತಿ ಕರೆಗೂ ಸ್ಪಂದಿಸಿ ಕಷ್ಟ ಕಾಲದಲ್ಲಿ ನಿನ್ ಜೊತೆ ನಾನಿದ್ದೀನಿ ಅಂತ ಹೇಳ್ತಾರಲ್ಲ, ಅಂತಹ ಜೀವದ ಗೆಳೆಯ ಅಥವಾ ಗೆಳತೀರು ನಿಮ್ಮ ಜೀವನದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಲೆಕ್ಕ ಮಾಡ್ತಾ ಇರಿ, ಓಕೆನಾ? ಇದನ್ನ ನಾನು ಇವತ್ತು ಈ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇತ್ತೀಚೆಗೆ ಒಂದು ವಿಡಿಯೋ ನೋಡ್ತಾ ಇದ್ದೆ, ಹಾಗೆ ಒಂದು ಆರ್ಟಿಕಲ್ ಓದ್ತಾ ಇದ್ದೆ. ಎರಡರಲ್ಲೂ ಒಂದೇ ವಿಷಯ ಇತ್ತು. ಅದೇನು ಅಂತ ಹೇಳಿದ್ರೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ವಿಡಿಯೋವನ್ನ ನಾನು ನೋಡ್ತಾ ಇದ್ದೆ. ಅವ್ರು ಹೇಳ್ತಾರೆ, ಜೀವನದಲ್ಲಿ ಸ್ನೇಹಿತರನ್ನ ಮಾಡ್ಕೊಳ್ಳಿ ನೀವು ಅಂತ. ಸ್ನೇಹಿತರನ್ನ ಮಾಡ್ಕೊಳ್ಳಿ ಅಂತ ಯಾಕೆ ಹೇಳಿದ್ರು ಅವರು? ಅವ್ರು ಹೇಳ್ತಾರೆ, ಸಾಮಾನ್ಯವಾಗಿ ಮನುಷ್ಯ ತನ್ನ ಯೌವನದ ದಿನಗಳು ಅಂತಂದ್ರೆ ಟ್ವೆಂಟೀಸ್ ಅಲ್ಲಿ, ತರ್ಟೀಸ್ ಅಲ್ಲಿ, ಫೋರ್ಟೀಸ್ ಅಲ್ಲಿ ಕೆಲಸ ಮಾಡೋದು, ಫ್ಯಾಮಿಲಿ ಕಮಿಟ್ಮೆಂಟ್ ಅಂತ ಸಿಕ್ಕಾಪಟ್ಟೆ ಬ್ಯುಸಿ ಆಗಿರ್ತಾನೆ. ಸ್ನೇಹಿತರನ್ನ ಮಾಡ್ಕೊಳ್ಳೋದಕ್ಕೂ ಟೈಮ್ ಇಲ್ಲ, ಇರೋ ಸ್ನೇಹಿತರನ್ನ ಉಳಿಸ್ಕೊಳ್ಳೋದಕ್ಕೂ ಟೈಮ್ ಇರೋದಿಲ್ಲ. ಸ್ನೇಹಿತರು ಅಂತಂದ್ರೆ ಆ ಟೈಮಲ್ಲಿ ಅವನಿಗೆ ಆ ಟೈಮ್ ಕೊಡೋದಕ್ಕೂ ಆಗದಂತಹ ಒಂದು ಪರಿಸ್ಥಿತಿ. ಆದ್ರೆ ಅವನಿಗೆ ಅವನೆಲ್ಲ ಜವಾಬ್ದಾರಿಗಳು ಮುಗ್ದಾಗ ಯಾವಾಗ ಸ್ನೇಹಿತರು ಬೇಕು ಅಂತ ಅನ್ನಿಸ್ತಾರೆ ನೋಡಿ, ಆಗ ಸ್ನೇಹಿತರು ಇರೋದಿಲ್ಲ. ಹುಡ್ಕೊಂಡು ಹೋದ್ರೆ ಆ ತಕ್ಷಣಕ್ಕೆ ಸಿಗೋದಕ್ಕೆ ಸ್ನೇಹ ಅಂತಂದ್ರೆ ಏನ್ ಹೇಳಿ? ಸಿಕ್ಕಂತಹ ಸ್ನೇಹಿತರನ್ನ ಉಳಿಸ್ಕೊಂಡಿದ್ದಿದ್ರೆ ಖಂಡಿತ ಅವ್ರ ಜೊತೆಯಾಗಿರ್ತಾ ಇದ್ರು ಅನ್ನುವಂಥದ್ದು. ಹಾಗೆ ಸ್ನೇಹಿತರು ಬೇಕು ಬದುಕಿಗೆ, ಯಾವ ಏಜಲ್ಲಿ ಬೇಕಾದ್ರೂ ನಾವು ಮಾಡ್ಕೋಬಹುದು, ಆದ್ರೆ ಸ್ನೇಹ ಅಂತೂ ಬೇಕು ಅನ್ನುವಂಥದ್ದು. ಹಾಗೆ ಇನ್ನೊಂದು ವಿಷಯ ಕೂಡ ಅವ್ರು ಹೇಳ್ತಾರೆ, ಯಾರು ಹೆಚ್ಚು ಸ್ನೇಹಿತರನ್ನ ಹೊಂದಿರ್ತಾರೋ ಅವರು ಬೇರೆಯವರ ಗಿಂತ ಕಂಪೇರ್ ಮಾಡಿದ್ರೆ ಅವರ ಜೀವಿತಾವಧಿ ಹತ್ತು ವರ್ಷಗಳಷ್ಟಾದ್ರೂ ಜಾಸ್ತಿ ಇರುತ್ತಂತೆ. ಇದು ರಿಸರ್ಚ್ ಮೂಲಕ ಹೇಳಿರುವಂತಹ ವಿಷಯ ಅಂತ ಹೇಳ್ತಾರೆ ಅವರು. ಇನ್ನೊಂದೇನಪ್ಪ ನನ್ನ ಗಮನ ಸೆಳೆದಿದ್ದು, ಖ್ಯಾತ ಬರಹಗಾರರು ಜೋಗಿಯವರ ಒಂದು ಪುಸ್ತಕ ಬಂದಿದೆ, ನಿರ್ಗಮನ ಅಂತ. ಅದರಲ್ಲಿರುವಂತಹ ಸಾರಾಂಶದ ಬಗ್ಗೆ ಅವ್ರು ಬರ್ದಿರೋದನ್ನ ಓದ್ತಾ ಇದ್ದೆ ನಾನು. ಅದ್ರಲ್ಲಿ ಹೇಳ್ತಾರೆ, ಹಣದ ಜೊತೆಗೆ ಸ್ನೇಹಿತರನ್ನ ಕೂಡಿಡಿ ಅಂತ. ಯಾಕೆ ಅಂತ ಕೇಳಿದ್ರೆ, ಸ್ನೇಹಿತರು ಬೇಕು ಬದುಕಿಗೆ. ವೃದ್ಧಾಪ್ಯವನ್ನ ನಾವು ರೀಚ್ ಆದಾಗ ಅಥವಾ ಸಮಯ ಹೋಗ್ತಾ ಇದ್ದ ಹಾಗೆ ನಮ್ಮ ಮನಸ್ಸಿನ ಮಾತುಗಳನ್ನ ಹೇಳ್ಕೋಬೇಕು, ಅಥವಾ ಬಂದು ಹೆಗಲು ಮುಟ್ಟಿ ನಿನ್ ಜೊತೆ ನಾನಿದ್ದೀನಿ ಅಂತ ಸಮಾಧಾನ ಮಾಡುವಂತಹ ಒಬ್ಬ ಸ್ನೇಹಿತ ಅಥವಾ ಸ್ನೇಹಿತೆ ನಮ್ಗಿರ್ಬೇಕು. ನಮ್ಮ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋದಕ್ಕೆ ಕೆಲವೊಮ್ಮೆ ನಮ್ಮ ಮಕ್ಕಳು ನಮಗೆ ಮುಂದೆ ಸಿಗದೆ ಹೋಗ್ಬೋದು, ಯಾಕಂದ್ರೆ ಅವರು ಅವರದ್ದೇ ಜೀವನದಲ್ಲಿ ಬ್ಯುಸಿ ಆಗುವಂತ ಒಂದು ಸಂದರ್ಭ ಬಂದ್ಬಿಡ್ಬಹುದು. ಅಂಥದಕ್ಕೆಲ್ಲ ಮೊದಲೇ ರೆಡಿ ಆಗಿರ್ಬೇಕು ಅಂತಂದ್ರೆ ಸ್ನೇಹವನ್ನ ನಾವು ಕೂಡಿಡ್ಬೇಕು ಅಂತ ಹೇಳ್ತಾರೆ.
ಇದನ್ನೆಲ್ಲ ಕೇಳಿದಾಗ ನೋಡಿದಾಗ ನನಗಷ್ಟೇ ಅಲ್ಲ, ಬಹುಶಃ ಎಲ್ರಿಗೂ ಅನ್ನಿಸ್ಬೋದು, ನನಗೆ ನಿಮ್ಗೆ ಪ್ರತಿಯೊಬ್ಬರಿಗೂ ಸೇರಿದ ಹಾಗೆ ಜೀವನದಲ್ಲಿ ಸ್ನೇಹಿತರನ್ನೋರು ಎಷ್ಟು ಇಂಪಾರ್ಟೆಂಟ್ ಅನ್ನುವಂಥದ್ದು ಅಲ್ವಾ? ಹಾಗೆ ನಾನು ಸಾಧನೆ ಮಾಡಿದಂತಹ ಒಬ್ರು ನನ್ನ ಹಿತೈಷಿ, ಹಾಗೆ ನನಗೆ ಇನ್ಸ್ಪಿರೇಷನ್ ಕೂಡ, ಅವ್ರ ಜೊತೆ ಕೇಳ್ತಾ ಇದ್ದೆ ನಾನು, ಇಷ್ಟೆಲ್ಲ ಸಾಧನೆ ಮಾಡಿದೀರಾ, ನೀವು ಅನ್ಕೊಂಡಿದ್ದೆಲ್ಲ ನಿಮಗ್ ಸಿಕ್ಕಿದೆ, ಈಗ ಏನ್ ಅನ್ಸ್ತಾ ಇದೆ ನಿಮ್ಗೆ? ಖುಷಿ ಇದೆಯಾ? ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ? ಇನ್ ಮುಂದೆ ಜೀವನದಲ್ಲಿ ಏನ್ ಬೇಕು ಅಂತ ಅನ್ನಿಸ್ತಾ ಇದೆ ನಿಮ್ಗೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲಿವರೆಗೂ ಸಾಧನೆ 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 ಅಂತ ಮಾತ್ರ ನಾನು ಹೋಗ್ತಾ ಇದ್ದೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೆ. ಈಗ ಅದೆಲ್ಲವನ್ನ ಬಿಟ್ಟು ಒಂದು ಭಾವ ನನ್ನಲ್ಲಿ ಆವರಿಸಿದೆ. ಅದೇನು ಅಂತ ಹೇಳಿದ್ರೆ, ಸ್ನೇಹಿತರು ಬೇಕು ಜೀವನಕ್ಕೆ ಅಂತ. ಕಷ್ಟ ಸುಖಗಳನ್ನ ಕೇಳುವಂತಹ, ನಮ್ಮ ಮನಸ್ಸಿನ ಮಾತುಗಳನ್ನ ಆಲಿಸುವಂತಹ ಒಂದಿಷ್ಟು ಸ್ನೇಹಿತರ ಅವಶ್ಯಕತೆ ಇದೆ ಜೀವನಕ್ಕೆ ಅಂತ ಅನ್ನಿಸ್ತಾ ಇದೆ. ಇದು ಎಲ್ಲಾ ಮನುಷ್ಯರಿಗೂ ಅನಿಸೋದು ಅಂತ. ಒಂದೊಂದು ಏಜ್ಗೆ ರೀಚ್ ಆಗ್ತಾ ಇದ್ದ ಹಾಗೆ ಮನುಷ್ಯ ಚೇಂಜ್ ಆಗ್ತಾ ಇರ್ತಾನಂತೆ. ಫಿಫ್ಟೀನ್ ಅಲ್ಲಿ ಅನ್ಸಿದ್ದು ಟ್ವೆಂಟಿಗೆ ಅನ್ಸೋದಿಲ್ಲ, ಟ್ವೆಂಟಿ ಟ್ವೆಂಟಿ ಫೈವ್ ಚೇಂಜಸ್ ಆಗ್ತಾ ಹೋಗುತ್ತೆ. ತರ್ಟೀಸಿಗೆ ಬರುವಾಗ ಮದುವೆ, ಜವಾಬ್ದಾರಿ, ಫ್ಯಾಮಿಲಿ ಅನ್ನೋದು ಬರುತ್ತೆ. ಫೋರ್ಟಿ ಫಿಫ್ಟಿ ತನಕ ಅದರಲ್ಲೇ ಮುಳುಗೋಗ್ತೀವಿ. ಅದಾದ ಮೇಲೆ ನಮ್ಮ ಜೀವನ ಮುಗಿಯುವಂತ ಹಂತಕ್ಕೆ ಬಂದಿದ್ದೇ ಗೊತ್ತಾಗೋದಿಲ್ಲ ಅಂತ ತುಂಬಾ ಜನ ಹೇಳಿರೋದನ್ನ ನೀವು ಕೇಳಿರ್ಬೋದು ಅಲ್ವಾ? ಎಷ್ಟೇ ಬ್ಯುಸಿ ಇರ್ಲಿ, ನಾವು ಮೊದಲು ಸ್ನೇಹಿತರಿಗೆ ಒಂದಿಷ್ಟು ಸಮಯ ಕೊಟ್ಕೊಳ್ಳೋದನ್ನು ಕೂಡ ಅಭ್ಯಾಸ ಮಾಡ್ಕೊಂಡಿರ್ಬೇಕಾಗತ್ತೆ ಅಲ್ವಾ? ಈ ಸ್ನೇಹವನ್ನ ಕೂಡಿಡೋದು ಹೇಗೆ? ಇನ್ವೆಸ್ಟ್ ಮಾಡ್ಬೇಕು ನಾವು. ಯಾವುದ್ರಲ್ಲಿ? ಟೈಮಲ್ಲಿ. ನಾವು ಫ್ರೆಂಡ್ಸಿಗೆ ಟೈಮ್ ಕೊಡೋದಿರ್ಬೋದು, ಅಥವಾ ಅವರು ಫೋನ್ ಮಾಡಿದಾಗ, ಅವರು ಮೀಟ್ ಆಗುವಂತ ಸಂದರ್ಭ ಬಂದಾಗ ಸಾಧ್ಯವಾದಷ್ಟು ಒಟ್ಟಿಗೆ ಸೇರಿ ಮಾತಾಡೋದು. ಈ ಸಂಬಂಧಗಳು ಉಳ್ಕೊಳ್ಳೋದು ಹೇಗೆ ಗೊತ್ತಾ? ನಾವು ಮಾತಾಡ್ತಾ ಮಾತಾಡ್ತಾ ಇದ್ರೆ ಸಂಬಂಧಗಳು ಉಳ್ಕೊಳ್ಳುತ್ತೆ. ಮಾತಾಡ್ತಾ ಇಲ್ಲ ಅಂತಂದ್ರೆ ಆ ಸಂಬಂಧಗಳು ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ. ಜಗಳ ಆದ್ರೂ ಸಂಬಂಧ ಉಳಿಯುತ್ತಂತೆ, ಆದ್ರೆ ಮಾತೇ ಇಲ್ಲದೆ ಇದ್ರೆ ಸಂಬಂಧ ಉಳಿಯೋದಿಲ್ಲ ಅಂತೆ ನೋಡಿ. ಇದು ಅನುಭವದ ಮಾತು. ಜೀವನದಲ್ಲಿ ಸ್ನೇಹಿತರನ್ನ ಸಂಪಾದನೆ ಮಾಡೋದಕ್ಕೆ ಇನ್ನೊಂದು ಆಲಿಸುವ ಒಂದು ಸಾಮರ್ಥ್ಯ ಇರಬೇಕು. ಅವರ ಕಷ್ಟ ಸುಖವನ್ನ ಕೇಳುವಂಥದ್ದು. ಕೇವಲ ನಾವು ಮಾತ್ರ ಹೇಳ್ಕೊಳ್ಳೋದಲ್ಲ, ನಮ್ಮ ಸ್ವಾರ್ಥ ಇರಬಾರ್ದು, ಅವರದ್ದನ್ನು ಕೇಳಿ ಸಾಂತ್ವನ ಹೇಳುವಂತಹ ಒಂದು ವಿಶಾಲ ಹೃದಯ ಕೂಡ ನಮ್ಗೆ ಇರ್ಬೇಕಾಗತ್ತೆ. ಇನ್ನೊಂದು, ನಮಗ್ ಬೇಕಾದಾಗ ಮಾತ್ರ ಸ್ನೇಹಿತರಲ್ಲ, ಅವ್ರಿಗೆ ಬೇಕಾದಾಗ ಕೂಡ ನಾವು ಲಭ್ಯರಿರ್ಬೇಕು. ಅದು ಸ್ನೇಹ ಅನ್ನುವಂಥದ್ದು. ಅಂಡ್ ಕೆಲವರು ಸಾಮಾನ್ಯವಾಗಿ ಏನಾದ್ರೂ ಕೆಲಸ ಇದ್ದಾಗ ಬೇಕು ಅಂತಂದಾಗ ಮಾತ್ರ ಸ್ನೇಹಿತರನ್ನ ಹುಡ್ಕೊಂಡು ಹೋಗೋದಿರುತ್ತೆ. ಆದ್ರೆ ಎಷ್ಟು ಒಳ್ಳೆಯ ವ್ಯಕ್ತಿಗಳಿರ್ತಾರೆ ಅಂದ್ರೆ ಕೆಲವರು ಅದನ್ನೆಲ್ಲ ಒಂದ್ ಸ್ವಲ್ಪನೂ ಮೈಂಡ್ ಮಾಡೋದಿಲ್ಲ, ಅವ್ರಿಗೆ ಬೇಕಾದಂತಹ ಎಲ್ಲ ಸಹಾಯವನ್ನ ಕೂಡ ಮಾಡ್ತಾರೆ. ಆದ್ರೆ ಸ್ನೇಹದಲ್ಲಿ ಸ್ವಾರ್ಥ ಅನ್ನೋದು ಬರಬಾರ್ದು, ಇರಬಾರ್ದು ಅನ್ನುವಂಥದ್ದು. ಹಾಗಾದ್ರೆ ಸ್ನೇಹಿತರನ್ನ ಕೂಡಿಡೋದಕ್ಕೆ ಶುರು ಮಾಡ್ತೀರಿ ಅಲ್ವಾ ನೀವು ಕೂಡ? ಈಗ ಲೆಕ್ಕ ಹಾಕಿದ್ರಲ್ಲ, ಎಷ್ಟು ಲೆಕ್ಕ ಸಿಕ್ತು ನಿಮ್ಗೆ? ಎಷ್ಟು ಸ್ನೇಹಿತರಿದ್ದಾರೆ? ನೀವೇನಾದ್ರೂ ಹೇಳಿದ ತಕ್ಷಣ ಓಡೋಡಿ ಬರೋರು, ಅಥವಾ ನೀವೊಂದು ಜಸ್ಟ್ ಮೆಸೇಜ್ ಹಾಕಿ ನನಗೆ ಯಾಕೋ ಇವತ್ತು ತುಂಬಾ ಬೇಜಾರಾಗ್ತಾ ಇದೆ ಅಂತಂದ್ರೆ ತಕ್ಷಣ ಕಾಲ್ ಮಾಡಿ ಏನಾಯ್ತು ನಿನಗೆ, ನಿನಗೆ ಮಾಡೋದಕ್ಕೆ ಏನ್ ಬೇರೆ ಕೆಲಸ ಇಲ್ವಾ ಜೀವನದಲ್ಲಿ ಅಂತ ಗದರಿಸೋರಾದ್ರೂ ಬೇಕು ಅಂತ ಅಲ್ವಾ? ಹೌದು, ಸ್ನೇಹಿತರು ಅಂತಂದ್ರೆ ಕೇವಲ ಅಯ್ಯೋ ನೀನ್ ಬೇಜಾರ್ ಮಾಡ್ಕೋಬೇಡ, ಸಮಾಧಾನ ಮಾಡ್ಕೋ ಅಂತ ಹೇಳೋದಷ್ಟೇ ಅಲ್ಲ, ಗದರಿಸಿ ಅವ್ರನ್ನ ಅದರಿಂದ ಹೊರಗಡೆ ತರೋದಕ್ಕೂ ಗೊತ್ತಿರುವಂತವ್ರು ಕೂಡ ಬೇಕಾಗತ್ತೆ ಅಲ್ವಾ?
ಇಂತಹ ಸ್ನೇಹ ಸಂಬಂಧಗಳು ನಿಮ್ಮ ಜೀವನದಲ್ಲಿ ಯಾವಾಗ್ಲೂ ನಿಮ್ಗೆ ಸಿಗ್ತಾ ಇರ್ಲಿ. ಹಾಗೆ ಸ್ನೇಹಿತರನ್ನ ಕೂಡಿಡೋದಕ್ಕೆ ಆಲ್ರೆಡಿ ಶುರು ಮಾಡಿದ್ರೆ ಸೂಪರ್, ಶುರು ಮಾಡ್ಲಿಲ್ಲ ಅಂತಂದ್ರೆ ರೆಡಿ ಆಗಿ ಅಂತ ಹೇಳ್ತಾ ಇನ್ನೊಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.